ಕರುಣೆಯ ಬೀಡು, ಕನ್ನಡ ನಾಡು ಕರುಣೆಯ ಬೀಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು. ಕನ್ನಡದ ಕಂದ ನನ್ನಾನಂದ, ಜೋಗುಳ ಪಾಡಲು ನನಗಾನಂದ. ಕನ್ನಡದ ಕಂದ ನನ್ನಾನಂದ, ಜೋಗುಳ ಪಾಡಲು ನನಗಾನಂದ. ಕನ್ನಡ ನಾಡು ನೋಡಲು ಚಂದ, ಕನ್ನಡ ನಾಡು ನೋಡಲು ಚಂದ, ಆಯಿತು ನನಗಾನಂದ, ಆಯಿತು ನನಗಾನಂದ, ಆಯಿತು ನನಗಾನಂದ, ಆಯಿತು ನನಗಾನಂದ. ಕನ್ನಡ ನಾಡು ಕರುಣೆಯ ಬೀಡು, ಕನ್ನಡ ನಾಡು ಕರುಣೆಯ ಬೀಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು. ಗಂಧದ ಚಂದದ ಹೊನ್ನಿನ ನಾಡು, ಹಸುರಿನ ಗಿರಿಗಳ ನಮ್ಮಯ ಬೀಡು. ಗಂಧದ ಚಂದದ ಹೊನ್ನಿನ ನಾಡು, ಹಸುರಿನ ಗಿರಿಗಳ ನಮ್ಮಯ ಬೀಡು. ವನಗಳ ನಾಡು ಋಷಿಗಳ ಬೀಡು, ವನಗಳ ನಾಡು ಋಷಿಗಳ ಬೀಡು, ಈ ನಮ್ಮ ಕನ್ನಡ ನಾಡು, ಈ ನಮ್ಮ ಕನ್ನಡ ನಾಡು, ಈ ನಮ್ಮ ಕನ್ನಡ ನಾಡು, ಈ ನಮ್ಮ ಕನ್ನಡ ನಾಡು. ಕನ್ನಡ ನಾಡು ಕರುಣೆಯ ಬೀಡು, ಕನ್ನಡ ನಾಡು ಕರುಣೆಯ ಬೀಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು. ಕನ್ನಡ ನುಡಿಯಲ್ಲಿ ಹಾಡುವ ಆಸೆ, ಕನ್ನಡ ಗೀತೆಯು ಬರೆಯುವ ಆಸೆ. ಕನ್ನಡ ನುಡಿಯಲ್ಲಿ ಹಾಡುವ ಆಸೆ, ಕನ್ನಡ ಗೀತೆಯು ಬರೆಯುವ ಆಸೆ. ಕವಿಗಳ ನಾಡು ಪುಣ್ಯದ ಬೀಡು, ಕವಿಗಳ ನಾಡು ಪುಣ್ಯದ ಬೀಡು, ಎದೆಯ ತುಂಬಿ ಹಾಡು ನೀ ಎದೆಯ ತುಂಬಿ ಹಾಡು, ಎದೆಯ ತುಂಬಿ ಹಾಡು ನೀ ಎದೆಯ ತುಂಬಿ ಹಾಡು. ಕನ್ನಡ ನಾಡು ಕರುಣೆಯ ಬೀಡು, ಕನ್ನಡ ನಾಡು ಕರುಣೆಯ ಬೀಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು, ಹೃದಯ ತುಂಬಿ ಹಾಡು ನೀ ಹೃದಯ ತುಂಬಿ ಹಾಡು, ನೀ ಹೃದಯ ತುಂಬಿ ಹಾಡು.